ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಏನು ವಿಡಿಯೋ ಅಂತ ಅದಕ್ಕೂ ಮುನ್ನ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ಗುರುವಾರ ಇವತ್ತು ರಾಯರ ದಿನ, ರಾಘವೇಂದ್ರ ಸ್ವಾಮಿಯ ದಿನ ಇವತ್ತು ಎಲ್ರಿಗೂ ಗೊತ್ತಿರೋ ಹಾಗೆ. ಅದ್ರ ಜೊತೆ ಇವತ್ತು ಏನಪ್ಪ ಒಂದು ವಿಶೇಷ ಅಂತ ನಾವು ನೋಡೋದಾದರೆ, ಇವತ್ತು ಗುರುಪುಷ್ಯ ನಕ್ಷತ್ರ ದಿನ ಬಂದಿದೆ. ಅಂದರೆ ಈ ವರ್ಷದ ಕೊನೆಯ ಗುರು ಪುಷ್ಯ ನಕ್ಷತ್ರ ಆಗಿರುತ್ತೆ ಇವತ್ತು. ಸೊ ಹಾಗಾಗಿ ಇವತ್ತಿನ ದಿನ ನಾವು ಏನೆಲ್ಲ ಸಂಕಲ್ಪ ಮಾಡ್ಕೊತೀವಿ, ಏನೆಲ್ಲ ಬೇಡ್ಕೊತೀವಿ ರಾಯರು ನಮಗೆ ಕೊಡ್ತಾರೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಇವತ್ತು ರಾಯರ ಸ್ಮರಣೆ ಮಾಡೋಣ, ರಾಯರನ್ನ ಪೂಜಿಸೋಣ, ರಾಯರ ದೇವಸ್ಥಾನಕ್ಕೂ ಕೂಡ ನಾವು ಹೋಗಿ ಬರೋಣ, ಓಕೆನಾ? ಸೊ ಈ ರೀತಿ ಪೂಜೆ ಮಾಡೋದ್ರಿಂದ ಸಂಕಲ್ಪಗಳು ನೆರವೇರ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಾವು ಯಾವ ರೀತಿ ಪೂಜೆ ಮಾಡಬೇಕು? ಸೊ ಇವತ್ತು ಬೆಳಗ್ಗೆ ಆರೂವರೆಯಿಂದ ಸ್ಟಾರ್ಟಾಗಿ ಮಧ್ಯಾಹ್ನ ಮೂರು ಗಂಟೆವರೆಗೂ ಇವತ್ತು ಈ ಒಂದು ಗುರು ಪುಷ್ಯ ನಕ್ಷತ್ರ ಇದೆ. ಸೊ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ರಾಯರಿಗೆ ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಪೂಜೆನ ಮಾಡಿ, ನೈವೇದ್ಯಕ್ಕೆ ಏನಾದರೂ ಪ್ರಸಾದ ಸಿಹಿ ಪದಾರ್ಥವನ್ನು ಮಾಡಿಟ್ಟು ಪೂಜೆ ಮಾಡಿ ಅಂತ ಹೇಳ್ತೀನಿ. ಅದ್ರ ಜೊತೆ ಈ ಒಂದು ಪುಷ್ಯ ನಕ್ಷತ್ರದ ದಿನ ಯಾರೆಲ್ಲ ಒಂದು ಒಳ್ಳೆಯ ನಂಬಿಕೆ ಇಟ್ಟು ರಾಯರನ್ನು ಭಕ್ತಿಯಿಂದ ಪ್ರೀತಿಯಿಂದ ಗೌರವಿಸ್ಬಿಟ್ಟು ಅವರಿಗೆ ಒಂದು ಮುಡುಪನ್ನು ಕಟ್ಬೋದು. ನೀವು ಒಂದು ರೂಪಾಯಿ ಕಾಯಿನಾಗಿರ್ಬೋದು, ಇಲ್ಲ ಐದು ರೂಪಾಯಿ ಕಾಯಿನಾಗಿರ್ಬೋದು. ಸೊ ಈ ರೀತಿ ಮುಡುಪನ್ನು ಕೂಡ ನೀವು ಕಟ್ಟಿ ನಮ್ಮ ಏನು ಇಷ್ಟಾರ್ಥಗಳನ್ನ ಬೇಡ್ಕೋಬೋದು. ಈ ಒಂದು ಸಂದರ್ಭದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಮಗೇನಾದರೂ ಹಣಕಾಸಿನ ತೊಂದರೆ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ ಏನಾದರೂ ಇದ್ದರೂ ಕೂಡ ಬಗೆಹರಿಯುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಸೊ ಪ್ರತಿಯೊಬ್ಬರೂ ಕೂಡ ಬೆಳಗ್ಗೆ ಹೋಗ್ಲಿಕ್ಕಾಗಲಿಲ್ಲ ಅಂದರೆ ಸಂಜೆ ಆದರೂ ನೀವು ರಾಘವೇಂದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಬನ್ನಿ ಅಂತ ಹೇಳ್ತೀನಿ. ಸೊ ಇದೇ ರೀತಿ ಹೊಸ ಹೊಸ ವಿಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Dachu Kitchen. So ನೀವು ರಾಯರು ಭಕ್ತರಾಗಿದ್ದರೆ ನನ್ನ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you so much guys. ನಮಸ್ಕಾರ.